ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಾಂಬೆಯ ಜನತೆಗೆ. ಬೀದರ್ನಲ್ಲಿ ಏರ್ಪೋರ್ಟ್ ಮೇನ್ ಗೇಟ್ನಲ್ಲಿ ಮೇನ್ ಗೇಟ್ನಾಗ ಏರ್ಫೋರ್ಸ್ ಕ್ವಾರ್ಟರ್ಸ್ ಇದೆ ಅಂತ ಹೇಳಿ ಕಾಲ್ ಮಾಡಿದ್ವಿ. ಅಲ್ಲಿ ಒಳಗೆ ಹೋಗಿ ಇದು ಇದು ತಗೋ ಏರ್ಫೋರ್ಸ್ ಸ್ಟೇಷನ್ ನೋಡ್ರಿ.
ಹ್ಞೂ.
ಇದೇ ಏರ್ಫೋರ್ಸ್ ಸ್ಟೇಷನ್ ಬೀದರ್ನಿಂದ. ಇದೇ ರೋಡು, ಇದೇ ಮೇನ್ ಗೇಟ್, ಏರ್ಪೋರ್ಟ್ನ ಮೇನ್ ಗೇಟು. ಇಲ್ಲಿ ಕ್ಯಾಮ್ರಾ ಅಲೋ ಇಲ್ಲ. ಬಳಿಕ ಕ್ಯಾಮ್ರಾ ರೆಕಾರ್ಡ್ ಮಾಡ್ತೀನಿ, ವಿಡಿಯೋ ರೆಕಾರ್ಡ್ ಮಾಡ್ತೀನಿ. ಈಗ ಇದು ಪರ್ಮಿಷನ್ ಇಲ್ಲ. ಈಗ ಇದರೇ ಏನ ನೋಡ್ರಿ. ಹಾಂ, ಇಲ್ಲಿ ಅದ ನೋಡ್ರಿ. ಆ್ಯಕ್ಚುಲಿ ಅದು ಏನಾದ್ರು ಸಿಕ್ಕಾಕೊಂಡದ್ ಬಲೆಗೆ ಬಿದ್ದಿದಂಗೆ ಅದ ನೋಡ್ಬೇಕು. ಜಾಲಿಯಲ್ಲಿ ಸಿಕ್ಕಾಕೊಂಡದ
ದಾಮಿಣಿ rat snake, rat snake.
ತಾಮಿನ ಅದ, ಭಾಳ ಸಿಕ್ಕಾಕೊಂಡದು, ಭಾಳ ತಕ್ಲೀಫ್ನಾಗದ ನೋಡ್ರಿ. ಯಾವ ರೀತಿ ಸಂರಕ್ಷಣೆ ಏ ಕೈಂಚಿ ಹೋಯ್ತಾ ಹೇತೋ ದೀದಿ. ರ್ಯಾಟ್ ಸ್ನೇಕು ಸಿಕ್ಕಾಕೊಂಡು ನೆಟ್ನಾಗ ನೋಡ್ರಿ ಅದು ಹೆಂಗದ ತಾಳ್ಮೆದ.
ಅರೆ ಅರೆ ಅರೆ.
ಹ್ಞೂ, ಚಾಲು ಮಾಡಿ
ಹ್ಞೂ.
ನೋಡ್ರಿ. ಯಾವ್ಯಾವ ಕಡೆ ಬಂದು ಎಲ್ಲೆಲ್ಲಾದ್ರೂ ಜೀವ ಹಾನಿ ಮಾಡ್ಕೊತಾವ ಹೇಳಿಕ್ಕಾಗಲ್ಲ.
ಅರೆ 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 ಅರೆ, ಪಹಲೆ ಅಲ್ಲಿಂದೇ ಕಟ್ ಮಾಡ್ರಿ. ಹಾಂ, ಅಲ್ಲಿಂದೇ ಕಟ್ ಮಾಡ್ರಿ.
ತಕ್ಲೀಫ್ ತಕ್ಲೀಫ್ ಏ ಶಾಂತ ಕೂಡಲೇ
ಹ್ಞೂ.
ಸ್ವಲ್ಪ ಹಿಡಿ ನೋಡ್ರಿ ಎಷ್ಟು ತಕ್ಲೀಫ್ ಆಗ್ಲತ್ತದ. ತಕ್ಲೀಫ್ ಆಗೋ ಕಡೆ ಒಂದು ಮೇಲಿಂದ ಒಂದು ತಕ್ಲೀಫು.
ಪಹಲೆ ಇದೇ ಕಟ್ ಮಾಡ್ರಿ. ಹ್ಞೂ.
ನಿಂದ್ರಲ್ಲಿ ನಿಂದ್ರಮ್ಮ ನಿಂದ್ರು, ನಿಂಗೆ ಗೊತ್ತು ನಂಗೆ ತಕ್ಲೀಫ್ ಆಗ್ಲತ್ತ ಅಂತೇಳಿ. ಸ್ವಲ್ಪ ವೇಟ್ ಮಾಡು. ದೂರಿಂದ ನಮ್ಮ ಫುಲ್ ಬಾಡಿ.
ये तो ऊपर ही चिपक गया था।
ರಾಮ.
कहाँ?
ಬ್ಲೇಡ್ ಹೊಂಟದ್ರಿ.
ತಕ್ಲೀಫ್ ಆಗ್ಲತ್ತ ಭಾಳಷ್ಟು ಇದಕ್ಕೆ. ನೋಡ್ರಿ ಎಷ್ಟು ಒಡ್ಸಿ ಒಡ್ಸ್ಕೊಂಡು ಯಾವ ರೀತಿ ಹಾನಿ ಮಾಡ್ಕೊಂಡದ ನೋಡ್ರಿ. ತಕ್ಲೀಫ್ ಆಗ ನೋಡ್ರಿ, ಅದಕ್ಕೆ ಜಾಸ್ತಿ ನೋವಾಗೋ ಸಲುವಾಗಿ ಈ ಥರ ಗಂಟು ಹಾಕ್ಕೊಂಡದ. ಯಾಕೆ ಇವಕ್ಕೂ ಒಂದು ತಕ್ಲೀಫ್ ಆಗಂಥದ್ದು ಜಾಸ್ತಿ ಇರ್ತದೆ ನೋಡ್ರಿ. ಅದಕ್ಕೆ ಎಷ್ಟು ಸಂಕಷ್ಟ ಆಗ್ಲತ್ತ ಅಂಥೇಳಿ.
ಮಾಡತ್ತೀನ ಸಣ್ಣ ಹ್ಞೂ
ಸ್ವಲ್ಪ ದೂರ ಮಾಡಿ. ಹ್ಞೂ ಹಿಡಿ, ಪರವಾಗಿಲ್ಲ
ಪೂರಾ ಟೈಟ್ ಹಾಕೊಂಡು.
ಹಿಡಿ, ಅವಕ್ಕೆಲ್ಲ ಬಿಡಿ ತಗೋ ಹಿಡಿ. ತಕ್ಲೀಫ್ ಆಗ್ಯದ ಹಾವಿಗೆ ನೋಡ್ರಿ. ಯಾವ ಸಿಚುವೇಶನ್ ಬಂದು ನೋಡ್ರಿ, ಇದು ಸ್ಕಿನ್ ಯಾವ ರೀತಿಯಾಗಿದೆ ಹಾನಿ ಅಂಥೇಳಿ. ನಿಂದ್ರಮ್ಮ, ನಿಂದ್ರು ನಿಂದ್ರು, ನಿನಗೆ ನಿಂದ್ರಮ್ಮ, ನಿಂತ್ಕೋ ನಿಂತ್ಕೋ. ಆಯಿತು ಆಯಿತು, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಲೇಜರ್ ಬರ್ತಿತ್ತು ರೀ, ನಾ ಜಲ್ದಿ ಬರ್ತಿತ್ತು ಅನ್ನರ್ಥ.
ಎಲ್ಲ ತೇಜ ನೋಡ್ರಿ, ಆಯಿತು
ಯಪ್ಪ,
ನೋಡ್ರಿ. ನೆಟ್ನ ಬಲೆಗೆ ಸಿಕ್ಕಾಕೊಂಡು ಯಾವ ರೀತಿ ಆಗಿದೆ ಅಂತೇಳಿ ಹಾನಿ ಇತ್ತು. ಏ ಮತ್ತೆ ಹೋಗ್ಬಿಡಲೇ, ಸ್ಲೋ ಸ್ವಲ್ಪ. ಅರೇ ರೇ ಇವರೇ ಮೇಲ್ है ಫಿಮೇಲ್ है वो
जरा उसको दूर रखो जी. ಅಣ್ಣ. ಹ್ಞೂ
ನೋಡಬೇಕು. ಆಯ್ತಮ್ಮ, ಆಯ್ತು ಆಯ್ತು. ಅದು ನೋಡ್ರಿ ಎಷ್ಟು ಕಷ್ಟ ಆಗ್ಲತ್ತಂತ, ಹೆಂಗೆ ಸಿಕ್ಕ ಒದ್ದಾಡ್ಲತ್ತಿತ್ತು. ಸ್ವಲ್ಪ ರಿಲೀಫ್ ಆಯಿತು.
ಯಪ್ಪ, ನನ್ನ ಕೈ ರೀ. ಹ್ಞೂ
ಆಯ್ತಮ್ಮ, ಆಯ್ತು. ನೋಡ್ರಿ, ಅದಕ್ಕೆ ನೋವಾಗೋ ಸಲುವಾಗಿ ಬುಸ್ಗುಡ್ಲತ್ತ ಜಾಸ್ತಿ.
ಹ್ಞೂ
ಅದಕ್ಕೆ ನೋಡ್ರಿ ಎಷ್ಟು ತಕ್ಲೀಫ್ ಆಗಿದೆ ಅಂತೇಳಿ. ನಿಂದ್ರಮ್ಮ, ನಿಂದ್ರ ನಿಂದ್ರ ನಿಂದ್ರಮ್ಮ, ಇನ್ನೊಂದು ಸ್ವಲ್ಪ ನಿಂತ್ಕೋ.
इससे भाभी ने कमाई।
ಏಯ್ ಯಾಕಲೇ वो क्यों तो उसको टॉर्चर हो रहा ना, इसलिए गुस्से में काटने को आ रहा है वो। तो उसको समझ नहीं आता ना, उसको बचा करने के लिए आए, मारने के लिए आए बोल के उसको समझ में नहीं आता।
उसको क्या पता, उसको तो लग रहा है कि हमको मार डालेंगे।
ಹಾಂ, ಹಿಡ್ದಿದ್ದೆ ಬಿಡ್ರಿ, ಹೋಗ್ಲಕ್ಕ ಕೊಡ. ಹ್ಞೂ ಹ್ಞೂ
ಹಾಂ ಆಯ್ತಮ್ಮ, ಆಯ್ತು ಆಯ್ತು.
ಹಿಡೀರ.
ನೋಡಬೇಕು ಯಾವ ರೀತಿ ಸಿಕ್ಕಾಕೊಂಡಿತ್ತು ಅಂಥೇಳಿ.
ಸ್ಕಿನ್ ಪೂರಾ ಡ್ಯಾಮೇಜ್ ಆಗಿದೆ.
ಅದ್ರ ಸ್ಕಿನ್ ಏನಾಗಿದೆ ಒರೆಸ್ಕೊಂಡು ಆ ಜಾಲಿ ಒಳಗೆ ಒರೆಸಿ ಒರೆಸಿ ನೋಡ್ರಿ ಯಾವ ಥರ ಸ್ಕಿನ್ ಅದ್ರ ಹುಚ್ಚು ಹೋಗ್ಯದ ಅಂಥೇಳಿ. ಈಗ ಅದಕ್ಕೆ ರಿಲೀಫ್ ಆಯಿತು, ಈಗ ಶಾಂತ ಆಯಿತು. ಈಗ ಏನಾದ್ರು ಸುರಕ್ಷಿತವಾಗಿ ಪ್ಯಾಕ್ ಮಾಡ್ತೀನಿ.
ಹ್ಞೂ
ಒಂದು ಸೇಫ್ಟಿ ಜಾಗದಾಗ ಒಯ್ಯಿರಿ. ನೋಡ್ಬೇಕು ಇಲ್ಲಿ ಜಾಲಿ ಅದು ಯಾವ ರೀತಿ. हाँ जी, हाँ है वो तो है, बोले ना सर जी।
बहुत सांप है यहाँ।
ಅಲ್ಲಿ
ಎಲ್ಲದ
ಆ ಕಡೆ ಈ ಕಡೆ ಕವರ್ ಮಾಡಿ.
ಹ್ಞೂ ಕವರ್ ಮಾಡ್ಕೊಂಡು.
कितना बड़ा स्नेक है ना।
आइए बाहर आइए, आपका डॉग को लेके जाइए।
हमारा नहीं है भैया डॉग।
नहीं किसी का तो रहने दो, वो हमको काटे तो टेंशन नहीं, इसको काटना नहीं।
एक काटने वाला तो नहीं है ना वैसे?
नहीं नहीं काटता है मगर जहर नहीं।
बेटू देखो कितना बड़ा स्नेक है ना।
ಹ್ಞೂ
ನೋಡಿ, ಹಾಂ ಸರ್, ನೋಡ್ರಿ, ಇದು ಕನ್ನಡದಲ್ಲಿ ಕೆರೆ ಹಾವು ಅಂತ ಹೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ rat snake ಅಂತೇಳಿ, ಹಿಂದಿ ಒಳಗೆ ಘೋಡಾ ಪಚ್ಚಡ ಅಂತೇಳಿ, ಮರಾಠಿ ಒಳಗೆ ಧಾಮಿಣಿ ಅಂತ ಹೇಳಿ ಕರೀತಾರೆ. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ, ಕಚ್ಚಿದ್ರೂ ಹಾನಿ ಇಲ್ಲ. ಇದು ಇನ್ನೊಂದು ಮಾತೇನಂದ್ರೆ ರೈತನ ಮಿತ್ರ ಅಂತ ಹೇಳಿ ಕರೀತಾರೆ. ಇದ್ರಾಗ ರೈತನಿಗೆ ಸಾಕಷ್ಟು ಉಪಯೋಗ ಅದ. ಇದು ಕಚ್ಚಿದ್ರೂ ಯಾವುದೇ ರೀತಿ ಜೀವಕ್ಕೆ ಹಾನಿ ಇಲ್ಲ.
ನೋಡಬೇಕು, ಅದು ನೆಟ್ನಲ್ಲಿ ಸಿಕ್ಕಾಕೊಂಡು ತಕ್ಲಿಫ್ ಒದ್ದಾಡಿ ಒದ್ದಾಡಿ ಇದೆಲ್ಲ ಸ್ಕಿನ್ ಎಲ್ಲ ಸ್ಕಿನ್ ಎಲ್ಲ ಭಾಳ ರಫ್ ಆಗಿಬಿಟ್ಟದು. ಹೋಗಿ ವೆಟ್ ಪಶು ವೈದ್ಯಕೀಯ ಹತ್ರ ಹೋಗಿ ಇದಕ್ಕಿಂತ ಸರಿಯಾದ ಟ್ರೀಟ್ಮೆಂಟ್ ಕೊಟ್ಟು ಮತ್ತು ಇದರದ್ದೇ ಆದಂತಹ ಅರಣ್ಯದಲ್ಲಿ ಸುರಕ್ಷಿತವಾಗಿ काटता भी काटता मगर जहर नहीं। लोग का डरने का मरने का क्या है बोलते हो, डर के मरते। हार्ट हार्ट पेशेंट ज़्यादा ಸುರಕ್ಷಿತ ಸ್ಟಾರ್ಟ್ ಮಾಡ್ತೀವಿ. ಏ ಮಳೆನೂ ಸ್ಟಾರ್ಟ್ ಆಯಿತು ನೋಡಿ, ಮಳೆನೂ ಸ್ಟಾರ್ಟ್ ಆಗಿದೆ. ಹಾವು ಸಿಕ್ತು. ಹಾವು ಮಳೆ ಜಾಸ್ತಿ ಅಂತಂದ್ರೆ ಹಾವು ಸಿಗ್ತದೆ. ಬಟ್ ಹಾವು ಸಾಯಂತ ಚಾನ್ಸ್ ಇತ್ತು, ಬಟ್ ಬೇಗ ಬರ್ಲಿ ಅಂತ ಹೇಳಿ ಸಿಕ್ತು. ಹಾಂ ಸರ್.
ವೈಜನಾಥನ ಮೇಲೆ ಬಿಡಮ್.
ಈ ಹಾವು ಏರ್ಫೋರ್ಸ್ ಕ್ವಾರ್ಟರ್ಸ್ನಲ್ಲಿ ಹಿಡಿದು ನೆಟ್ನಲ್ಲಿ ಸಿಕ್ಕಾಕೊಂಡಿದ್ದ ಹಾವನ್ನು ಸರಿಯಾದ ಚಿಕಿತ್ಸೆ ಕೊಟ್ಟು ಆಮೇಲಿಂದ ಇದ್ರ ವಾಸಸ್ಥಾನದಲ್ಲಿ ಸುರಕ್ಷಿತ.
ಇಲ್ಲಿನೂ ಭಾಳ ಆಗ್ಯದಲ್ರಿ.
ಹಾಂ ಸರ್. ಇಲ್ಲ, ಅದು ಇಲ್ಲ ಸರ್, ಅದು ಪ್ರೈವೇಟ್ ಪಾರ್ಟ್ಸ್ ಅದು.
ಅದು ಅವು ತೆಗೆದ ಅನ್ಕೊಂಡಿದ್ದೆ ನಾನು ಅದು.
ಇಲ್ಲ.
ಅಲ್ಲ, ಅದಕ್ಕೊಂದು ಐಡಿಯಾ ನಚ್ಚಮ್.
ಹಾಂ ಸರ್.
ಒಂದು ಆಯಿಂಟ್ಮೆಂಟ್ ಬರೀತಾರ.
ಹಾಂ ಸರ್. ಹಾಂ, ಈ ಹಾವನ್ನು ಏರ್ಫೋರ್ಸ್ ಮೇನ್ ಗೇಟ್ನಲ್ಲಿ ಹಿಡಿದಂಥ ಈ ಹಾವನ್ನು, ಏರ್ಫೋರ್ಸ್ ಕ್ವಾರ್ಟರ್ಸ್ನಲ್ಲಿ ಹಿಡಿದಂಥ ಈ ಕೆರೆ ಹಾವನ್ನು, ಇದು ಸ್ವಲ್ಪ ಇಂಜರ್ನೂ ಆಗಿತ್ತು. ಆಮೇಲಿಂದ ಪಶು ವೈದ್ಯಕೀಯ ಆಸ್ಪತ್ರೆಗೆ ಒಯ್ದು ಐಡಿನೂ ಇಂಜೆಕ್ಷನ್ ಕೊಟ್ಟು ಇದಕ್ಕಿಂತ ಸುರಕ್ಷಿತವಾಗಿ ಚಿಟ್ಟ ಕಾಯ್ದಿಟ್ಟ ಅರಣ್ಯದಲ್ಲಿ ಬಿಡಲಾಗುವುದು. ಏಯ್ ಯಾಕಲೇ ನೋಡ್ಬೇಕು ಎಷ್ಟು ವೇಗವಾಗಿ ನಡೆದು.